ಐನೂರು ಏನ್ ತಗೋತೀವಿ, ನಮ್ ಗಟ್ಟಿ ನಿರ್ಧಾರ ಐತಿ, ಅದು ಮಾಡ್ಕೊಂತೀವಿ. ಅಧಿವೇಶನದಲ್ಲಿ ಸಿದ್ದು ಸವದಿ ಅವ್ರು ಬಹಳ ಚಂದ ಮಾತಾಡಿದ್ರು. ನಮ್ಮವ್ರು ಬಬಲಾದಿ ಕಾಲಕ್ಕೆ ನಾನು ಹೇಳಿದ್ರೆ ನಾನು ಒಂದ್ ನೆನಪು ಮಾಡ್ಕೋತೀನಿ. ಸದಾಶಿವಮೂರ್ತಿ ಅವ್ನು ಹೇಳಾನ, ಮಕ್ಕಳ ಬಹಳ ಅಧಿಕಾರ ಐತೆ ಅಂತೇಳಿ, ದೊಡ್ಡವ ಅಂತೇಳಿ, ಶ್ರೀಮಂತ ಅದೀನಿ ಅಂತೇಳಿ, ಜಮೀನ್ ಐತೆ ಅಂತೇಳಿ, ಜ್ಞಾನಿ ಅದೀನಿ ಅಂತೇಳಿ ಅಹಂಕಾರ ಮಾಡಬ್ಯಾಡ್ರಿ. ಮುಂದೆ ಬಾಯಿಗೆ ಬಾಜಾಗಿ ಹಾಕೊಳ್ಳೋ ಕಾಲ ಬರ್ತದೆ ಅಂತ ಕಾಲಜ್ಞಾನ. ಮತ್ ನಾನು ಹೇಳಿದ್ದಲ್ಲ, ಕೋವಿಡ್ ಮಾಸ್ಕ್ ಹಾಕೊಂಡಿಲ್ಲ, ಇನ್ನೊಂದು ಕಾಲಜ್ಞಾನ ಐತಿ. ಬಿದ್ದಿವಂತರು ಮಕ್ಕಳರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ ಹದ್ದು ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ ಬರುವ ಎತ್ತರ. ಉಳವಿ ಚನ್ನಬಸವನ ಏನ್ ಹೇಳ್ಯಾನಂದ್ರ ಕೇಳಿ, ಒಂದು ಸೆಕೆಂಡ್ ಕೇಳಿ, ಸರಿ ಕೇಳ್ರಿ. ಚನ್ನಬಸವನ ಒಂದು ಮಾತೇನ ಉಳವಿ ಎರಡ್ ಸಾವಿರದ ಮೂವತ್ತ್ ಮೂರಕ್ಕೆ ನಾ ಹುಟ್ಟಿ ಬರಾಗ ಜೋಳ ಜೊಟ್ಟೆಲ್ಲ ಆರು ಗಟ್ಟಿ ಕಾಳ ಅಷ್ಟ ಉಳಿತದ ಅಂತ ಹೇಳ್ಯಾನ. ಇಲ್ಲಿ ಗುರ್ಲಾಪುರ ಕ್ರಾಸ ನಾವು ಗಟ್ಟಿ ಕಾಳ ಕುಂತೀವಿ. ಈಗ ರಾಜಕೀಯ ನೀವು ಬಂದಿರಲ್ಲ, ನಿಮ್ಗೆ ವಿನಂತಿ ಮಾಡ್ಕೊಳ್ತೀನಿ, ಎಲ್ಲಾ ಪಕ್ಷದವ್ರಿಗಿಂತ ನೀವು ಗಟ್ಟಿ ಕಾಳದಿರಿ. ಸಿದ್ದು ಸವದಿ ಸರ್ ನಿಮ್ಗೆ ವಿನಂತಿ, ನಿಮ್ಮ ಆರ್ ಅಶೋಕ್ ಸಾಹೇಬ್ ವಿರೋಧ ಪಕ್ಷ ನಾಯಕರಿಗೆ ಹೇಳ್ರಿ, ನಮ್ಮ ಭಾಗದ ಒಂದು ಕಬ್ಬ ನಾವು ಒಂದು ಪೆಂಡಿಂಗ್ ಕೊಡ್ತೀವಿ, ಹೋಗಿ ತೋರ್ಸ್ರಿ. ಕಬ್ಬು ಗೊತ್ತಿಲ್ಲ ಅವ್ರಿಗೆ, ತೋರಿಸ್ರಿ. ಅಧಿವೇಶನದೊಳಗ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಮೂರರಿಂದ ನಾಲ್ಕು ಲಕ್ಷ ಜನ ಸೇರಕತ್ತೀವಿ. ನೀವು ಅಧಿವೇಶನದ ಒಳಗೆ ಹೋಗಬೇಡ್ರಿ. ಐದು ಸಾವಿರ ಬಿಲ್ ಕೊಡ್ತಕ್ಕ ನಮ್ಮ ಜೊತೆ ಕೊಡ್ರಿ, ಅವಾಗ ನೀವು ನಮ್ಮ ನಾಯಕರಾಗ್ಲಿಕ್ಕೆ ಸಾಧ್ಯ. ಈ ಸಾರಿ ಬೆಂಬಲ ಕೊಡ್ರಿ. ಮೂರು ದಿನ ಆದ ನಂತರ ಮಳೆ ಕೇಳಾಕ್ ಕುಂತೀವಿ, ಬಂದಿರಿ. ಆದ್ರೆ ನಮ್ಮ ನಾಯಕರಲ್ಲಿ ನಿಮ್ಗೆ ಎಲ್ಲಾ ತರ ಗೌರವ ಕೊಡ್ತೀವಿ. ರೈತರು ಕಣ್ಣೀರ್ ಹಾಕ್ಸ್ಬೇಡ್ರಿ, ನೀವೆಲ್ಲರೂ ನಮಗೆ ಬೆಂಬಲ ಕೊಡ್ರಿ. ಈ ಸಾರಿ ಅಧಿವೇಶನದಲ್ಲಿ ನೀವು ಸಿದ್ದರಾಮಯ್ಯ ಸಾಹೇಬರನ್ನ ಒಳಗೆ ಹೋಗ್ಲಾರ್ದಂಗ್ ತಡಿತಾಕತ್ ರೈತ ಸಂಘ ಐತಿ. ನೀವು ನಿಮ್ಮ ನಾಯಕರನ್ನ ಒಳಗೆ ಬಿಡಬೇಡ್ರಿ, ಬಹಿಷ್ಕಾರ ಹಾಕ್ರಿ, ಅಧಿವೇಶನ ಬಹಿಷ್ಕಾರ ಹಾಕ್ರಿ, ನಮ್ಮ ಜೊತೆ ಕುಂಡ್ರಿ. ಉತ್ತರ ಕರ್ನಾಟಕ ರೈತರಿಗೆ ನಾಯಕರು ಕೆಲಸ ಮಾಡ್ರಿ, ನಿಮ್ಮ ದೇವರ ಪೂಜೆ ಮಾಡ್ತೀವಿ ನಾವು. ಯಾವುದೇ ಪಕ್ಷ ಇಲ್ಲಿ ಬಂದೀರಿ, ಬೆಂಬಲ ಕೊಟ್ಟಿರಿ, ತಾವು ಹೊಂಟೀರಿ, ನಮಗ್ ಗೌರವ ಐತಿ. ಆದ್ರ ಹೇಳುದು ಹೋಗುದು ಆಗಬಾರ್ದು. ನಾವ್ ನಿಮ್ಗೆ ಗೌರವ ಬಹಳ ಕೊಡ್ತೀವಿ. ನೀವು ಬಂದ್ ಬೆಂಬಲ ಕೊಟ್ಟರೆ ನಾವು ಮಳೆ ಚಳಿ ಮೂರು ದಿನ ಕುಂತೀವಿ. ಕರ್ನಾಟಕ ರಾಜ್ಯೋತ್ಸವ ಐತಿ, ಜಿಲ್ಲಾ ಉಸ್ತುವಾರಿ ಸಚಿವ ಮೂರು ಫ್ಯಾಕ್ಟ್ರಿ ಅದಾವ, ಮೊನ್ನೆ ಫ್ಯಾಕ್ಟ್ರಿ ಲಾಕ್ ಮಾಡಿ ಬಂದ್ ಮಾಡೋದು ಯಾವ ಎಂ ಎಲ್ ಎಂ ಪಿ ಯಾರ್ದು ಭಯ ಇಲ್ಲ. ನಾವು ಬಂದ್ ಮಾಡೀವಿ, ನಮಗೆ ನಿಮ್ಮ ಸಹಕಾರ ಇರ್ಲಿ. ನಮ್ಮ ರೈತ ಸಂಘಟನೆ ನಿಮ್ ಜೊತೆ ನಾವಿರ್ತೀವಿ. ಈ ಅಧಿವೇಶನದಾಗ ನಿಮ್ ವಿರೋಧ ಪಕ್ಷ ನಾಯಕರು ಮಾತಾಡ್ರಿ, ವಿಜಯೇಂದ್ರ ಅವ್ರಿಗೆ ಮಾತಾಡ್ರಿ, ನಿಮ್ ಮುಖಂಡರಿಗೆ ಮಾತಾಡ್ರಿ, ಎಲ್ಲಾರು ಮಾತಾಡ್ಕೊಡ್ರಿ ಅಧಿವೇಶನಕ್ಕ. ಇಲ್ಲಿ ಬಂದು ಗೋವಾಕ್ ಮಜಾಕ್ ಮಾಡಕ್ ಹೋಗೋದು, ಯಾರ ರಾಜಕೀಯ ಹಂಗಾತು ಹಿಂಗಾತು ಮಾತಾಡೋದು ಬೇಡ. ಉತ್ತರ ಕರ್ನಾಟಕ ರೈತರ ಸಮಸ್ಯೆ ಮಾತಾಡ್ಬೇಕು, ಉತ್ತರ ಕರ್ನಾಟಕ ಸಮಸ್ಯೆನ ಮಾತಾಡ್ಬೇಕು. ನಾಲ್ಕು ಸಾವಿರದ ಐದುನೂರು ರೂಪಾಯಿ ಟ್ಯಾಕ್ಸ್ ರೇಣುಕಾಬಾಯಿ ಹೇಳಿದ ಆಧಾರ ಐತಿ ನಮ್ಮ ಹತ್ರ, ಗೌರ್ಮೆಂಟ್ ಟ್ಯಾಕ್ಸ್ ಐತಿ. ನೀವು ನಮ್ ಜೊತೆ ಸೇರಿ ಸಿದ್ದರಾಮಯ್ಯ ಸಾಹೇಬ್ರ ಕಡೆ ಎರಡ್ ಸಾವಿರ ಇಸ್ಕೊಂಡು ಫ್ಯಾಕ್ಟ್ರಿ ಕಡೆ ಮೂರುವರೆ ಸಾವಿರ, ಐದು ಸಾವಿರದ ಐದುನೂರು ಬಿಲ್ ಪ್ರತಿ ಸಾರಿ ಹೋರಾಟ ಮಾಡೋದು. ಮನೆಗೆ ಹೋಗಕ್ ನಾವೇನ್ ನಾಟಕ ಕಂಪನಿ ಮಾಡಕ್ ಬಂದಿಲ್ಲ, ನಿಮ್ ವಿರುದ್ಧ ನಾವೇನ್ ಎಂ ಎಲ್ ಎ ನಿಲ್ಲಂಗಿಲ್ಲ. ನಾವೇನ್ ರಾಜಕಾರಣ ಮಾಡೋರಲ್ಲ, ನಾವು ಪಕ್ಷಾತೀತ ನಿಮ್.
ನಾಯಕರು ನಾಲ್ಕು ಜನರಿಗೆ ನಾವು ಬೆಂಬಲ ಕೊಡ್ತೀವಿ. ಇವತ್ತು ಗಟ್ಟಿಯಾಗಿ ಬಂದಿರಿ. ಇವತ್ತೆಲ್ಲಾ ರೈತ ಸಂಘ ಜೋರ ಚಪ್ಪಾಳೆ ಹೊಡೆದು ಗೌರವ ಕೊಡ್ರಿ. ಆದ್ರೆ ವಿನಂತಿ ಮಾಡ್ಕೊಡ್ತೀನಿ, ದಯವಿಟ್ಟು ಏನಾಗ್ಯದ ಅಂತಂದ್ರ ನಾವು ಹೋರಾಟ ಮಾಡೋದು, ಮನಿ ಹೋಗೋದು ಹೇಳಿರಲ್ಲ. ರೈತ ಮುಖಂಡ ಗಟ್ಟಿಯಾಗಿ ಇವತ್ತು ಗುರುಲಾಪುರ ಕ್ರಾಸ್ ಒಳಗ ರಾಜ್ಯದ ಎಲ್ಲಾ ಫ್ಯಾಕ್ಟ್ರಿ ಇಲ್ಲೇ ಕುಂತ ಬಂದ್ ಮಾಡೋ ತಾಕತ್ತು ಬಂದೈತಿ. ಪ್ರಭಾಕರ್ ಕೋರೆ ಅವರು, ಶ್ರೀಮಂತ ಪಾಟೀಲ್, ಚಂದ್ರರಾಜ್ ಹಟ್ಟಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ರಮೇಶ್ ಕತ್ತಿ, ಪಕ್ಷಾತೀತವಾಗಿ ಎಲ್ಲಾರು ಫ್ಯಾಕ್ಟ್ರಿ ಗುರುಲಾಪುರ ಕ್ರಾಸ್ ಕುಂತ ನಾವು ಬಂದ್ ಮಾಡೀವಿ. ಇನ್ನೂ ಬಿಲ್ ಘೋಷಣೆ ಆಗತಕ್ಕ ಬಂದ್ ಮಾಡೇ ಮಾಡ್ತೀವಿ. ನೀವು ನಮ್ ಜೊತೆ ಇರಿ. ನಾನು ಎಲ್ಲರ ಪರವಾಗಿ ಸಿದ್ದು ಸವದಿ ಸಾಹೇಬ್ ವಿನಂತಿ ಮಾಡ್ಕೊಳ್ತೀನಿ. ನಮ್ಮವ್ರ ನಮ್ಮ ಭಾಗದವ್ರ, ರಾಜ್ಯಸಭಾ ಸದಸ್ಯರು ಈರಣ್ಣ ಕಡಾಡಿಯವರು ನಮ್ಮ ಭಾಗದವರು, ಪಿ ಸಿ ಗದ್ದಿಗೌಡ ಸಾಹೇಬ್ರಲ್ಲ, ನರೇಂದ್ರ ಮೋದಿ ಅವರ ಜೊತೆ ಮಾತಾಡಿ. Transport, cultivation, H N T ಯಾವ್ದು ನಮಗೆ ಸಂಬಂಧ ಇಲ್ಲ. ಅದೇ ನಮ್ಮ ರೈತರಿಗೆ ಮಾಹಿತಿ ಇರಂಗಿಲ್ಲ, ಎಷ್ಟು ಹೇಳಿದ್ರು ತಿಳಿಯಂಗಿಲ್ಲ, ಅದು ನಾವು ಬೇಡ. ಹತ್ತು ಪಟ ಹೇಳ್ಬೋದು ನಾವು. ರಾಜ್ಯಸಭಾ ಸದಸ್ಯರಿಗೆ ವಿನಂತಿ ಮಾಡ್ಕೊಳ್ತೀನಿ, ನರೇಂದ್ರ ಮೋದಿ ಅವ್ರ ಜೊತೆ ತಾವು ಮಾತಾಡ್ರಿ. ನಮಗೇನೂ ಬೇಡಪ್ಪ, ಗುಜರಾತ್ ಮಾದರಿ ಒಳಗೆ ನಾಲ್ಕು ಸಾವಿರದ ಐದುನೂರು ಮಾತ್ರ ಈಗ ಕೊಡಿಸ್ರಿ, ಅಧಿವೇಶನ ಮಾತ್ರ ಮಾತಾಡಿ. ಸಿದ್ದು ಸವದಿ ಸಾಹೇಬ್ರಿಗೆ ಇನ್ನೊಮ್ಮೆ ಕೊನೆಯದಾಗಿ ವಿನಂತಿ ಮಾಡ್ಕೊಳ್ತೀನಿ, ಅಧಿವೇಶನದಾಗ ಸರ್ ತಾವು ವಿಧಾನಸೌಧಕ್ಕೆ ಹೋಗಬೇಡ ಸಾರಿ, ನಮ್ಮ ಜೊತೆ ವೇದಿಕೆ ಮ್ಯಾಗ ಬರ್ರಿ, ನಿಮ್ಮ ಜೊತೆ ನಾವು ಕಾಯಂ ಇರ್ತೀವಿ. ಧನ್ಯವಾದಗಳು ತಮ್ಗೆ.
ಶಶಿಕಾಂತ್ ಗುರೂಜಿ ಅವರು ನಾವು ಹೋರಾಟಕ್ಕೆ ಬಂದಿದ್ದನ್ನ ಅಭಿನಂದನೆ ಹೇಳ್ತಾ ಹೇಳ್ತಾ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾವು ತುಂಬಾ ಹೋದ್ವಿ ಅಂದ್ರೆ ಮತ್ತೆ ಇವರೆಲ್ಲ ತಪ್ಪು ತಿಳ್ಕೋದ್ ಬೇಡ. ಬಹಳ ಒಳ್ಳೊಳ್ಳೆ ಪ್ರಶ್ನೆ ಕೇಳಿದಾರ ಅವರು. ಅದು ಎಲ್ಲಾರು ಕೇಳ್ಬೇಕಾಗ್ತದೆ. ನನ್ ಕೇಳತ್ತೆ, ನನಗೇನ್ ಬೇಜಾರಿಲ್ಲ. ಗುಜರಾತ್ ಒಳಗೆ ಭಾರತೀಯ ಜನತಾ ಪಾರ್ಟಿ ಶಶಿಕಾಂತ್ ಗುರೂಜಿ ಅವರು ಒಂದು. ಎರಡನೇದು, ಬೇರೆ ಬೇರೆ ರಾಜ್ಯದೊಳಗ ಬೇರೆ ಬೇರೆ ರಿಕವರಿ ಆಧಾರದ ಮೇಲೆ ದರ ನಿಗದಿ ಆಗ್ತಾವ. ಈಗ ಪಕ್ಕದ ಮಹಾರಾಷ್ಟ್ರದೊಳಗ ಸರಾಸರಿ ರಿಕವರಿ ಹದಿನಾಲ್ಕು ತೋರಿಸ್ತಾರ ಅವ್ರು ಕಾರ್ಖಾನೆ ಅವ್ರು. ನಮ್ಮವ್ರ ಏನ್ ತೋರ್ಸ್ಯಾರೋ? ನಾ ಅದಕ್ಕೆ ಹೇಳಿ ಪ್ರಾರಂಭದಾಗ ಎಲ್ಲಾ ವಿಷಯ ಒಡೆದ ಹೇಳಿಲ್ಲ. ರಿಕವರಿ ಆಧಾರದ ಮೇಲೆ ದರ ನಿಶ್ಚಯ ಆಗುವಾಗ ರಿಕವರಿ ಯಾರು ತೆಗಿಯತ್ತಾರ? ಸರ್ಕಾರ ತೆಗಿಯತೈತಿ, ಕಾರ್ಖಾನೆ ಅವ್ರು ತೆಗಿಯತ್ತಾರ. ಹಂಗಿದ್ರೆ ಪಕ್ಕದ ಮಹಾರಾಷ್ಟ್ರದೊಳಗೆ ಹದಿನಾಲ್ಕು ಇದ್ದಿದ್ದು ನಮ್ಮಲ್ಲಿ ಯಾಕ ಹನ್ನೊಂದು ಹನ್ನೊಂದುವರೆಗೆ ಬರಾಕತ್ತೈತಿ ಅನ್ನೋದು ಒಂದ್ ಚಿಂತನೆ ಆಗ್ಬೇಕು. ಅದು ಕಡಿಮೆ ಅಂದ್ರೆ ಕಡಿಮೆ ಒಪ್ಕೊಂಡು, ಯಾಕಂದ್ರೆ ಈಗ ಉದಾಹರಣೆ ನಾವು ಖಾನಾಪುರ ಸೈಡ್ ಹೋದ್ರ ರಿಕವರಿ ಬಹಳ ಕಡಿಮೆ ತೋರಿಸ್ತದೆ. ಅದ ನಾವು ಕೃಷ್ಣಾ ಬೆಲ್ಟ್ ಗುಂಡ ಹೋದ್ರೆ ರಿಕವರಿ ಜಾಸ್ತಿ ಅದ. ಮಲಪ್ರಭಾ ನದಿ ಗುಂಡ ಹೋದ್ರೆ ರಿಕವರಿ ಕಡಿಮೆ ಅದ. ಹೀಗಾಗಿ ರಿಕವರಿ ಆಧಾರದ ಮ್ಯಾಗ ಮಾಡೋದಾಗ ಸರಾಸರಿ ರಿಕವರಿಗಳನ್ನ ನಿರ್ಣಯ ಮಾಡ್ಬೇಕಾಗೈತಿ ಒಂದು. ಎರಡನೇದು, ಈ ಟ್ರಾನ್ಸ್ಪೋರ್ಟೇಶನ್ ಮತ್ತು ಹಾರ್ವೆಸ್ಟಿಂಗ್ ಅಂದ್ರೆ ಕಬ್ಬ ಕಟಾವು ಮಾಡೋದು ಮತ್ತು ಕಬ್ಬ ಸಾರಿಗೆ ಒಯ್ಯುದು, ಎಲ್ಲಿ ಮೋಸ ಆಗತ್ತೆ ಅನ್ನೋದು ಹೇಳಿದ ನಿಮಗೆ. ಏನಂದ್ರ ಒಂದು ಕಾರ್ಖಾನೆ ಪರ್ಮಿಷನ್ ಕೊಡುವಾಗ ಒಂದು ಲಿಮಿಟೇಷನ್ ಹಾಕಿರ್ತೈತಿ ಕೇಂದ್ರ ಸರ್ಕಾರ. ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗ ಆ ಚಿಮಣಿ ಇರ್ತೈತಿ. ಆ ಚಿಮಣಿ ದಾಟ್ರೆ ಮತ್ತೊಂದು ಚಿಮಣಿಗೆ ಹೋಗ್ಬೇಕಾದ್ರೆ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ದಾಟಿ ಮತ್ತೊಂದು ಪರ್ಮಿಷನ್ ಕೊಡಂಗಿಲ್ಲ. ಕಾರಣ ಏನಂದ್ರ ಆ ವ್ಯಾಪ್ತಿಯೊಳಗೆ ಬೆಳೆದಂತ ರೈತರ ಕಬ್ಬು ಮಾತ್ರ ಖರೀದಿ ಮಾಡ್ಬೇಕನ್ನುವಂಥದ್ದದ. ಇನ್ನೊಂದ್ ಕಡೆ ಕಾನೂನು ಏನ್ ಹೇಳ್ತದ, ರೈತ ತಾನು ಬೆಳೆದಂತ ಯಾವುದೇ ಬೆಳೆಯನ್ನ ಎಲ್ಲಿ ಬೇಕಾದಲ್ಲಿ ಹೋಗಿ ಮಾರಾಟ ಮಾಡ್ಬೇಕನ್ನುವಂತ ಕಾರಣದ ಕಾನೂನನ್ನ ದುರುಪಯೋಗ ತಗೊಂಡು ಕಾರ್ಖಾನೆಯವರು ಐದ್ ಲಕ್ಷ ಟನ್ ಕ್ರಷಿಂಗ್ ಮಾಡ್ರ ಒಂದ್ ಲಕ್ಷ ಟನ್ ಬೇರೆ ಕಡೆ ತರ್ತಾರ. ಅದನ್ನ ಆಧಾರ ಇಟ್ಕೊಂಡು ಎಲ್ಲಾ ಎಲ್ಲಾ ಐದು ಲಕ್ಷ ಟನ್ ಸಾರಿಗೆ ಮತ್ತು ಕಟಾವಿನ ಬೆಲೆ ಜಾಸ್ತಿ ಮಾಡ್ತಾರೆ. ಸರಾಸರಿ ಈಗ ರೈತಗ ಒಂದು ಟನ್ನಿಗೆ ಎಂಟ್ನೂರಿಂದ ಒಂದ್ ಸಾವಿರ ರೂಪಾಯಿ ಈಗ ಅಲ್ಲೇ ಅಲ್ಲೇ ಕಟ್ಟಾಕೈತಿ ಮೊದಲು ನಮ್ಮದು. ಆದ್ರ ಅಷ್ಟ್ ಕೊಡ್ತಾರೇನು ಕಬ್ಬು ಕಟಾವು ಮಾಡೋರಿಗೆ, ಕಾರ್ಖಾನೆ ಮಾಲೀಕರಿಗೆ, ಇದು ಟ್ರ್ಯಾಕ್ಟರ್ ಮಾಲೀಕರಿಗೆ ಇಲ್ಲ. ಅದನ್ನ ದೂರ ತೋರಿಸ್ತಾರ, ಇಲ್ಲಿ ಸಮೀಪದಿಂದ ತಂದಿರ್ತಾರೆ. ಇದು ಒಂದ್ ಸ್ವಲ್ಪ ನಮ್ಮ ರೈತರು ಅರ್ಥ ಮಾಡ್ಕೋಬೇಕಾಯ್ತು. ಒಂದು ರಿಕವರಿ, ಟ್ರಾನ್ಸ್ಪೋರ್ಟ್ ಅಂಡ್ ಹಾರ್ವೆಸ್ಟಿಂಗ್ ಮತ್ತು ತೂಕ ಮತ್ತು ಉಪ ಉತ್ಪಾದನೆ, ಇದನ್ನೆಲ್ಲ ಹೇಳಿದ ನಿಮಗ. ಇದನ್ನ ಸ್ವಲ್ಪ ದಯವಿಟ್ಟು ಇದನ್ನ ಸೈಂಟಿಫಿಕ್ ಆಗಿ ಎಲ್ಲರೂ ಅರ್ಥ ಮಾಡ್ಕೊಂಡು ನಾವೇನ ಮ್ಯಾಲ ಹೋಗಿ ಹಂಡ್ರೆಡ್ ಪರ್ಸೆಂಟ್ ನಾಳೆ ಎಲ್ಲ ಮುಗಿಸೇ ಬಿಡ್ತು ಅಂತಿಲ್ಲ. ಇದು ಪದ್ಧತಿ ಪದ್ಧತಿ ಬಹಳ ದಿವಸದಿಂದ ಇದನ್ನ ಬದಲಾವಣೆ ಮಾಡ್ಬೇಕಂತಂದ್ರ ಬಹಳ ಕಠಿಣ ಪರಿಶ್ರಮ ಅದ. ಆದ್ರ ಆ ಕಠಿಣ ಪರಿಶ್ರಮ ಜೊತೆ ನಾವು ಅಲ್ಲಿ ನಾವು ಹಿಂಗ್ ನಿಮ್ಮಂಗ ರಸ್ತಾದಾಗ ಕೂತ ಹೋರಾಟ ಮಾಡಿ ಈ ಈ ರಾಜ್ಯಸಭಾ ಸದಸ್ಯನ ಜಾಗಕ್ಕೆ ಬಂದಿವಿ ನಾವು. ಆದ್ರ ರಾಜ್ಯಸಭಾ ಸದಸ್ಯ ಆದ ನಂತರ ಹೋಗಿ ದಿಲ್ಯಾಗ ಕುಂತ ಎ ಸಿ ರೂಮ್ನ್ಯಾಗ ಕುಂತಿಲ್ಲ, ಎ ಸಿ ಗಾಡ್ಯಾಗ ಅಡ್ಡಾಡತ್ತಿಲ್ಲ, ದಿನ ಹಳ್ಳ್ಯಾಗ ಇರ್ತಾನ, ನಾ ಮಂದಿ ಜೋಡಿನೇ ಇರ್ತಾನೆ, ನಾ ಮುಂದೂ ನಿಮ್ ಜೋಡಿ ಇರ್ತಾನೋ, ಬರೇ ಮಾತಾಡಿ ಹೊಂಟಿಲ್ಲ. ಆದ್ರ ನಮಗ್ ಜವಾಬ್ದಾರಿ ಬಹಳ ಅದಾವ. ಯಾಕಂದ್ರ ಜವಾಬ್ದಾರಿ ಇರ್ಲಿಲ್ಲ ಅಂದ್ರೆ ನಾನು ನಿಮ್ ಜೋಡಿ ಟೀಕಾನಿ ಇಲ್ಲೇ ಹೊಡಿತಿದ್ದು. ಆದ್ರ ಸರ್ಕಾರ ನಮ್ಗೆ ಬೇರೆ ಬೇರೆ ಜವಾಬ್ದಾರಿ ಕೊಟ್ಟಿದ್ರಿಂದ ಆ ಜವಾಬ್ದಾರಿಗಳನ್ನು ಕೂಡ ನಿಭಾವಣೆ ಮಾಡ್ತಾ ಅದ್ರ ಜೊತೆಗೆ ರೈತರ ಜೋಡಿ ಇರ್ತಕ್ಕಂತ ಪ್ರಾಮಾಣಿಕವಾದಂತ ಪ್ರಯತ್ನ ನಾವು ಮಾಡಾಕತ್ತೀವಿ. ನಿಮ್ ಜೋಡಿ ಇರ್ತೀವಿ. ನಿಮ್ಮ ಆಕ್ರೋಶ, ನಿಮ್ಮ ನೋವು ಏನದ ನಮ್ಗೆ ಅರ್ಥ ಆಕೈತಿ. ಅದು ನಮಗ್ ಮಾತಾಡಿದ್ರೆ ತಿಳ್ಕೋದಿಲ್ಲ, ವ್ಯವಸ್ಥೆಗೆ ಮಾತಾಡಿದ್ರಿ. ಆದ್ರ ವ್ಯವಸ್ಥೆ ಒಂದು ಭಾಗ ಆಗಿ ನಾವು ಬಂದೀವಿ. ಆದ್ರ ಈ ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಾಗ ಕೆಟ್ಟ ಹೋಗೈತಿ. ಅದ್ರಾಗ ಯಾರೋ ಮೂರ್ನಾಲ್ಕು ಮಂದಿ ನಾವು ಚೆನ್ನಾಗಿ ಮಾತಾಡಿದ್ರೆ ಅದು ಮಾತಾಡೋದು ಅಷ್ಟ ಆಕೈತಿ, ಜಾರಿ ಆಗೋದು ಬಹಳ ಕಠಿಣ ಐತಿ. ಹೀಗಾಗಿ ನೀರ್ ಹಾಸು ನೋವಿದ್ದಾವ ಯಾವ ವಿಧಾನಸಭಾಕ್ ಹೋದಂದ್ರೆ ಈ ಮಾತು ಮಾತಾಡಕ್ ಸಾಧ್ಯ ಐತಿ. ಆ ನೀರ್ ಹಾಸೋದು ಗೊತ್ತಿಲ್ಲ, ಕಬ್ಬು ಕಟಾವು ಮಾಡೋದು ಗೊತ್ತಿಲ್ಲ, ಬಿಸಿಲು ಅಂದ್ರೂ ಗೊತ್ತಿಲ್ಲ, ಕಬ್ಬಿನ ಸುಂಕ ಅಂದ್ರೂ ಗೊತ್ತಿಲ್ಲ, ಎಮ್ಮಿ ಹೆಂಗ ಹಾಲು ಇರ್ತೈತೆ ಅನ್ನೋದು ಗೊತ್ತಿಲ್ಲ. ಪ್ಯಾಕೇಜ್ ಬರ್ತಾವ ಹಾಲು ತಿಳ್ಕೊಂಡ್ ಮಂದಿಗೆ ಎಮ್ಮಿ ಹೆಂಗ ಹಾಲು ಇರ್ತೈತೆ ಅನ್ನೋದು ಗೊತ್ತಿಲ್ಲದವ್ರು ನೀವು ಕಳಿಸಿರಿ ಅಂದ್ರ ನಮ್ಮ ಮನ್ಯಾಗ ನಾವು ನೀರ್ ಹಾಕಿ ಇನ್ನೊಂದು ಹಣಿಬಾರಂದ್ರೆ ಏನ್ ಮಾಡಕ್ ಆಗೋದಿಲ್ಲ. ಅವ್ರ ಬದಲಾವಣೆಗೆ ಪಾಪ ಪ್ರಯತ್ನ ಮಾಡಾಕತ್ತಾರ. ಶಶಿಕಾಂತ್ ಗುರೂಜಿ ಅವರು ಇರ್ಬೋದು, ಚುನಾಪ್ ಇರ್ಬೋದು, ಉಳಿದಂತ ಎಲ್ಲಾ ಸಂಘಟನೆ ಮುಖಂಡರ ಒಂದು ಬದಲಾವಣೆಗೆ ಪ್ರಯತ್ನ ಮಾಡ್ತಾ ಇದಾರ. ಜನ ಕೂಡ ಆ ದಿಕ್ಕಿನೊಳಗೆ ಪ್ರಯತ್ನ ಮಾಡ್ರಿ, ನಿಮ್ ಜೊತೆ ನಾವು ಅದೀವಿ. ಕೇವಲ ಅಧಿಕಾರಕ್ಕಾಗಿ ಎಲ್ಲೋ ನೀವು ನಾಲ್ಕು ಮಂದಿ ಯಾವ್ದೋ ಎಲೆಕ್ಷನ್ ಬಂದೈತಿ ಅದಕ್ಕೆ ಬಂದೀವಿ ಅಂತ ಅನ್ಕೋಬೇಡ್ರಿ. ನಾನು ರಾಜ್ಯಸಭಾ ಸದಸ್ಯದೇನೆ, ನಾನು ವೋಟರ್ಸ್ ಎಂ ಎಲ್ ಎಗಳು ಅದಾರ, ನಾ ಅಲ್ಲೇ ಅಟ್ಟ ಅವ್ರಿಗೆ ಕೈ ಮುಕ್ಕೊಂಡ್ ಇರ್ಬೋದಾಗಿತ್ತು. ಆದ್ರೆ ದಿನ ನಾ ಜನರ ಜೊತೆ ಇರ್ತೀನಿ. ಹೀಗಾಗಿ ನಾ ನಾನು ರೈತರ ಜೊತೆನೇ ಇರ್ಬೇಕು ಅನ್ನುವಂತ ಕಾರಣದಿಂದ ನಿಮ್ಮ ಮಧ್ಯದೊಳಗ ಗಟ್ಟಿ ಹೆಂಗ್ ಬಂದ್ ನಿಂತು ಮಾತಾಡಕತ್ತನ್ನ. ಈ ನೈತಿಕತೆ ಎಲ್ಲಾ ರಾಜಕಾರಣಿಗಳಿಗೆ ಇರುವುದಿಲ್ಲ ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೋಬೇಕಾಗ್ತದ. ಇಂಥ ನೈತಿಕ ರಾಜಕಾರಣಿಗಳನ್ನ ಬೆಳೆಸ್ತಕ್ಕಂಥ ಪ್ರಯತ್ನ ಆದ್ರೆ ಬಾಳಿಲ್ ತೋಡೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯದ. ನಿಮ್ ಜೊತೆಗೆ ನಾವು ಇದೀವಿ, ನಿಮ್ ಹೋರಾಟ ಯಶಸ್ವಿ ಆಗ್ಲಿ ಅಂತ ಮತ್ತೊಮ್ಮೆ ಹೇಳಿ ನನ್ನ ಮಾತು ವಿರಾಮ ಹೇಳ್ತೇನೆ. ನಮಸ್ಕಾರ.
ಸರ್, ಈಗ ರಾಜ್ಯಸಭಾ ಸದಸ್ಯರು ಈರಣ್ಣ ಕಡಾಡಿಯವರು ಹೊರಗಿನವ್ರ, ನಮ್ಮವ್ರ ನಮ್ಗೆ ಹಕ್ಕೈತ. ಜಗಳ ತೆಗಿಯಕ್ ಬಹಳ ಜೋರ್ ಆಕೈತಿ ನಮ್ಮವ್ರ ಇದ್ದೀವಿ.
ಎಲ್ಲರಿಗೂ ಇವತ್ತು ಬಹಳಷ್ಟು ಬೆಂಬಲ ಕೊಟ್ಟಿದ್ದಕ್ಕಾಗಿ ತಾವೆಲ್ಲರೂ ಕೂಡ.